ಬಿಜೆಪಿಯ ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಅಂತ ಕರೆಯಲ್ಪಡ್ತಾ ಇದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಲಾಗಿದೆ. ಯಾಕೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು? ಬಿಜೆಪಿ ಹೈಕಮಾಂಡ್ಗೆ ಬೇಸರ ತರಿಸಿರುವಂತಹ ವಿಚಾರ ಯಾವುದು? ಆ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ರಿಪಬ್ಲಿಕ್ ಕನ್ನಡ ನಿಮ್ಮ ಮುಂದೆ ಇಡ್ತಾ ಇದೆ. ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಔಟ್. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಆಗಿದ್ಯಾಕೆ? ಆ ಸಭೆಯ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆ ಆಗಿದೆ. ಹಾಗಾದ್ರೆ ಆ ಸಭೆಯಲ್ಲಿ ಚರ್ಚೆಯಾಗಿರುವ ವಿಚಾರಗಳು ಏನು? ರಿಪಬ್ಲಿಕ್ ಕನ್ನಡದಲ್ಲಿ ಯತ್ನಾಳ್ ಉಚ್ಚಾಟನೆಯ ರಹಸ್ಯ ನಿಮ್ಮ ಮುಂದೆ. ಚನ್ನೇನಹಳ್ಳಿ RSS ಸಭೆ ಬಳಿಕ ಬಿಜೆಪಿ ನಾಯಕರು ಫುಲ್ ಅಲರ್ಟ್ ಆಗಿದ್ರಂತೆ. ರಾಜ್ಯದತ್ತ ಗಮನ ಹರಿಸುವುದಕ್ಕೆ ಹೈಕಮಾಂಡ್ ಮುಂದಾಗಿತ್ತು ಅನ್ನೋದು ಕೂಡ ಬಹಳ ಸ್ಪಷ್ಟ. ಮೊದಲ ಹೆಜ್ಜೆಯಾಗಿ ನೋಟಿಸ್ ಕೊಡೋದಕ್ಕೆ ನಿರ್ಧಾರ ಆಗಿತ್ತಂತೆ. ಎರಡೂ ಬಣಗಳಿಗೆ ಶಿಸ್ತು ಸಮಿತಿ ಮೂಲಕ ನೋಟಿಸ್ ನೀಡಲಾಯಿತು. ಪಕ್ಷ ಸಂಘಟನೆಗೆ ಮಾತ್ರ ಅವಕಾಶ ಅನ್ನೋ ಸಂದೇಶ ನೀಡಲಾಯಿತು. ಮುಂದೆ ರಾಜ್ಯ ಬಿಜೆಪಿಯಲ್ಲಿ ಬಹಳಷ್ಟು ಬದಲಾವಣೆಗಳು ಕೂಡ ಆಗುತ್ತೆ. ಒಗ್ಗಟ್ಟಿನ ಮಂತ್ರ ಜಪಿಸೋಕೆ ಮಾತ್ರ ಅವಕಾಶವನ್ನ ನೀಡಲಾಗಿತ್ತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ತಂತ್ರವನ್ನ ಕೂಡ ರೂಪಿಸಲಾಗಿತ್ತು. ಬಟ್ ಯತ್ನಾಳ್ ಅವರ ನಡೆ ಈ ಎಲ್ಲಾ ವಿಚಾರಕ್ಕೆ ತದ್ವಿರುದ್ಧವಾಗಿ ನೋಡೋದಕ್ಕೆ ಸಿಗ್ತಾ ಇತ್ತು ಇತ್ತೀಚಿನ ದಿನಗಳಲ್ಲಿ. ಬಹಿರಂಗವಾಗಿ ಯಡಿಯೂರಪ್ಪ ಅವರ ಫ್ಯಾಮಿಲಿ ಬಗ್ಗೆ ಅಸಮಾಧಾನ ಎಷ್ಟರ ಮಟ್ಟಿಗೆ ಅಂದ್ರೆ ಲಿಂಗಾಯತ ಕುಟುಂಬದವರು ಲಿಂಗಾಯತರೇ ಅಲ್ಲ, ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ ಅನ್ನೋ ಮಟ್ಟಿಗೆ ಬಹಿರಂಗ ಹೇಳಿಕೆಗಳು. ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತಾ ಇದೆ, ಪಕ್ಷ ಸಂಘಟನೆ ಮಾಡೋಕ್ಕಾಗ್ತಾ ಇಲ್ಲ ಇದರಿಂದ ಅಂತ bjp high command ಅಂತೂ ಇಂತೂ ಎಚ್ಚೆತ್ತುಕೊಂಡು ಈಗ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಂಡಿದೆ. ಒಗ್ಗಟ್ಟಿನ ಮಂತ್ರ ಜಪಿಸ್ಬೇಕು, ಒಗ್ಗಟ್ಟಾಗೆ ಹೋಗಲೇಬೇಕು, ಆ ಮೂಲಕ ನೀವು ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕುವುದಕ್ಕೆ ಹೋರಾಟಗಳನ್ನ ಮಾಡಿ ಅಂತ ಪ್ರತಿ ಬಾರಿ ಕೂಡ bjp high command ಹೇಳುತ್ತಲೇ ಬಂದಿತ್ತು. ಬಟ್ ಅದಕ್ಕೆ ಯತ್ನಾಳ್ ಅವರು don't care ಅಂದಿದ್ದೆ ಇವತ್ತು ಅವರಿಗೆ ಮುಳುವಾಗಿದೆ ಅನ್ನುವಂತಹ ವಿಚಾರ. ಹಂಗಂತ ಯತ್ನಾಳ್ ಅವರು ಮೊದಲ ಬಾರಿ ಪಕ್ಷದಿಂದ ಉಚ್ಚಾಟನೆಯಾಗಿಲ್ಲ. ಈ ಹಿಂದೆ 2009ರಲ್ಲಿ ಶೋಭಾ ಕರಂದ್ಲಾಜೆ ಅವರ ಬಗ್ಗೆ ಬಹಿರಂಗ ಹೇಳಿಕೆಗಳನ್ನ ಕೊಟ್ಟರು ಅನ್ನೋ ಕಾರಣಕ್ಕೆ ಯಡಿಯೂರಪ್ಪನವರು ಇವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಾರೆ. ಅದಾದ ಬಳಿಕ 2016ರಲ್ಲಿ, ಅದು ಬಿಟ್ರೆ ಈಗ ಮೂರನೇ ಬಾರಿ bjp high command ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಹಾಗಾಗಿ ಈಗ ಬಹಳ ಕುತೂಹಲ ಇರೋದು ಯತ್ನಾಳ್ ಅವರ ಮುಂದಿನ ನಡೆ ಏನು, ಇವರನ್ನ ಬೆಂಬಲಿಸ್ತಾ ಇದ್ರಲ್ಲ ಕೆಲವರು, ಅವರ ಮುಂದಿನ ನಡೆ ಏನು ಅನ್ನೋದು ಕೂಡ ಬಹಳ ಸ್ಪಷ್ಟ. ಬರೀ ಯತ್ನಾಳ್ ಅವರ ವಿರುದ್ಧ ಕ್ರಮನ, ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ಳೋ ಮೂಲಕ ಯಾರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇದ್ದಾರಲ್ಲ, ಪಕ್ಷದ ಬಗ್ಗೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಿದ್ದಾರಲ್ಲ, ಅವರಿಗೆಲ್ಲ ಖಡಕ್ ಸಂದೇಶ ರವಾನೆ ಮಾಡೋದಕ್ಕೆ bjp high command ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇದೆ. ಅದಕ್ಕೆ ಮೊದಲ ಬಲಿ ಅಂದ್ರೆ ಯತ್ನಾಳ್ ಅವರು ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಈ ಲಿಸ್ಟ್ ಅಲ್ಲಿ ಇನ್ನೂ ಕೆಲವರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ತಾನೇ ಗಮನಿಸಿದ್ವಿ, ಬಹುತೇಕ ಬಿಜೆಪಿಯ ಶಾಸಕರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿತ್ತು. ಶೋಕಾಸ್ ನೋಟಿಸ್ ಬಳಿಕ ಈಗ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ bjp high command. ಈ ಮೂಲಕ ಒಂದು ಖಡಕ್ ಸಂದೇಶ ಅಂತೂ ಬಿಜೆಪಿ ಹೈಕಮಾಂಡ್ನಿಂದ ರವಾನೆಯಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಅಂತ ಕರೆಯಲ್ಪಡ್ತಾ ಇದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಲಾಗಿದೆ. ಯಾಕೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು? ಬಿಜೆಪಿ ಹೈಕಮಾಂಡ್ಗೆ ಬೇಸರ ತರಿಸಿರುವಂತಹ ವಿಚಾರ ಯಾವುದು? ಆ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ರಿಪಬ್ಲಿಕ್ Kannada ನಿಮ್ಮ ಮುಂದೆ ಇಡ್ತಾ ಇದೆ. ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಔಟ್. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಆಗಿದ್ಯಾಕೆ? ಆ ಸಭೆಯ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆ ಆಗಿದೆ. ಹಾಗಾದ್ರೆ ಆ ಸಭೆಯಲ್ಲಿ ಚರ್ಚೆಯಾಗಿರುವ ವಿಚಾರಗಳು ಏನು? ರಿಪಬ್ಲಿಕ್ ಕನ್ನಡದಲ್ಲಿ ಯತ್ನಾಳ್ ಉಚ್ಚಾಟನೆಯ ರಹಸ್ಯ ನಿಮ್ಮ ಮುಂದೆ. ಚನ್ನೇನಹಳ್ಳಿ RSS ಸಭೆ ಬಳಿಕ ಬಿಜೆಪಿ ನಾಯಕರು ಫುಲ್ ಅಲರ್ಟ್ ಆಗಿದ್ರಂತೆ. ರಾಜ್ಯದತ್ತ ಗಮನ ಹರಿಸುವುದಕ್ಕೆ ಹೈಕಮಾಂಡ್ ಮುಂದಾಗಿತ್ತು ಅನ್ನೋದು ಕೂಡ ಬಹಳ ಸ್ಪಷ್ಟ. ಮೊದಲ ಹೆಜ್ಜೆಯಾಗಿ ನೋಟಿಸ್ ಕೊಡೋದಕ್ಕೆ ನಿರ್ಧಾರ ಆಗಿತ್ತಂತೆ. ಎರಡೂ ಬಣಗಳಿಗೆ ಶಿಸ್ತು ಸಮಿತಿ ಮೂಲಕ ನೋಟಿಸ್ ನೀಡಲಾಯಿತು. ಪಕ್ಷ ಸಂಘಟನೆಗೆ ಮಾತ್ರ ಅವಕಾಶ ಅನ್ನೋ ಸಂದೇಶ ನೀಡಲಾಯಿತು. ಮುಂದೆ ರಾಜ್ಯ ಬಿಜೆಪಿಯಲ್ಲಿ ಬಹಳಷ್ಟು ಬದಲಾವಣೆಗಳು ಕೂಡ ಆಗುತ್ತೆ. ಒಗ್ಗಟ್ಟಿನ ಮಂತ್ರ ಜಪಿಸೋಕೆ ಮಾತ್ರ ಅವಕಾಶವನ್ನ ನೀಡಲಾಗಿತ್ತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ತಂತ್ರವನ್ನ ಕೂಡ ರೂಪಿಸಲಾಗಿತ್ತು. ಬಟ್ ಯತ್ನಾಳ್ ಅವರ ನಡೆ ಈ ಎಲ್ಲಾ ವಿಚಾರಕ್ಕೆ ತದ್ವಿರುದ್ಧವಾಗಿ ನೋಡೋದಕ್ಕೆ ಸಿಗ್ತಾ ಇತ್ತು ಇತ್ತೀಚಿನ ದಿನಗಳಲ್ಲಿ. ಬಹಿರಂಗವಾಗಿ ಯಡಿಯೂರಪ್ಪ ಅವರ ಫ್ಯಾಮಿಲಿ ಬಗ್ಗೆ ಅಸಮಾಧಾನ ಎಷ್ಟರ ಮಟ್ಟಿಗೆ ಅಂದ್ರೆ ಲಿಂಗಾಯತ ಕುಟುಂಬದವರು ಲಿಂಗಾಯತರೇ ಅಲ್ಲ, ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ ಅನ್ನೋ ಮಟ್ಟಿಗೆ ಬಹಿರಂಗ ಹೇಳಿಕೆಗಳು. ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತಾ ಇದೆ, ಪಕ್ಷ ಸಂಘಟನೆ ಮಾಡೋಕ್ಕಾಗ್ತಾ ಇಲ್ಲ ಇದರಿಂದ ಅಂತ bjp high command ಅಂತೂ ಇಂತೂ ಎಚ್ಚೆತ್ತುಕೊಂಡು ಈಗ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಂಡಿದೆ. ಒಗ್ಗಟ್ಟಿನ ಮಂತ್ರ ಜಪಿಸ್ಬೇಕು, ಒಗ್ಗಟ್ಟಾಗೆ ಹೋಗಲೇಬೇಕು, ಆ ಮೂಲಕ ನೀವು ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕುವುದಕ್ಕೆ ಹೋರಾಟಗಳನ್ನ ಮಾಡಿ ಅಂತ ಪ್ರತಿ ಬಾರಿ ಕೂಡ bjp high command ಹೇಳುತ್ತಲೇ ಬಂದಿತ್ತು. ಬಟ್ ಅದಕ್ಕೆ ಯತ್ನಾಳ್ ಅವರು don't care ಅಂದಿದ್ದೆ ಇವತ್ತು ಅವರಿಗೆ ಮುಳುವಾಗಿದೆ ಅನ್ನುವಂತಹ ವಿಚಾರ. ಹಂಗಂತ ಯತ್ನಾಳ್ ಅವರು ಮೊದಲ ಬಾರಿ ಪಕ್ಷದಿಂದ ಉಚ್ಚಾಟನೆಯಾಗಿಲ್ಲ. ಈ ಹಿಂದೆ 2009ರಲ್ಲಿ ಶೋಭಾ ಕರಂದ್ಲಾಜೆ ಅವರ ಬಗ್ಗೆ ಬಹಿರಂಗ ಹೇಳಿಕೆಗಳನ್ನ ಕೊಟ್ಟರು ಅನ್ನೋ ಕಾರಣಕ್ಕೆ ಯಡಿಯೂರಪ್ಪನವರು ಇವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರ್ತಾರೆ. ಅದಾದ ಬಳಿಕ 2016ರಲ್ಲಿ, ಅದು ಬಿಟ್ರೆ ಈಗ ಮೂರನೇ ಬಾರಿ bjp high command ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ. ಹಾಗಾಗಿ ಈಗ ಬಹಳ ಕುತೂಹಲ ಇರೋದು ಯತ್ನಾಳ್ ಅವರ ಮುಂದಿನ ನಡೆ ಏನು? ಇವರನ್ನ ಬೆಂಬಲಿಸ್ತಾ ಇದ್ರಲ್ಲ ಕೆಲವರು, ಅವರ ಮುಂದಿನ ನಡೆ ಏನು ಅನ್ನೋದು ಕೂಡ ಬಹಳ ಸ್ಪಷ್ಟ. ಬರೀ ಯತ್ನಾಳ್ ಅವರ ವಿರುದ್ಧ ಕ್ರಮನ, ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಳ್ಳೋ ಮೂಲಕ ಯಾರೆಲ್ಲ ಪಕ್ಷ ವಿರೋಧಿ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇದ್ದಾರಲ್ಲ, ಪಕ್ಷದ ಬಗ್ಗೆ ಬಹಿರಂಗ ಹೇಳಿಕೆಗಳನ್ನ ಕೊಡ್ತಿದ್ದಾರಲ್ಲ, ಅವರಿಗೆಲ್ಲ ಖಡಕ್ ಸಂದೇಶ ರವಾನೆ ಮಾಡೋದಕ್ಕೆ bjp high command ನಿರ್ಧಾರ ಮಾಡದಂತೆ ಕಾಣಿಸ್ತಾ ಇದೆ. ಅದಕ್ಕೆ ಮೊದಲ ಬಲಿ ಅಂದ್ರೆ ಯತ್ನಾಳ್ ಅವರು ಪಕ್ಷದಿಂದ ಉಚ್ಚಾಟನೆ ಆಗಿದ್ದಾರೆ. ಈ ಲಿಸ್ಟ್ ಅಲ್ಲಿ ಇನ್ನೂ ಕೆಲವರು ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ತಾನೇ ಗಮನಿಸಿದ್ವಿ, ಬಹುತೇಕ ಬಿಜೆಪಿಯ ಶಾಸಕರಿಗೆ ಶೋಕಾಸ್ ನೋಟಿಸ್ ಅನ್ನ ನೀಡಲಾಗಿತ್ತು. ಶೋಕಾಸ್ ನೋಟಿಸ್ ಬಳಿಕ ಈಗ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದೆ bjp high command. ಈ ಮೂಲಕ ಒಂದು ಖಡಕ್ ಸಂದೇಶ ಅಂತೂ ಬಿಜೆಪಿ ಹೈಕಮಾಂಡ್ನಿಂದ ರವಾನೆಯಾಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಬಿಜೆಪಿಯ ಫೈರ್ ಬ್ರ್ಯಾಂಡ್ ಹಿಂದೂ ಹುಲಿ ಅಂತ ಕರೆಯಲ್ಪಡ್ತಾ ಇದ್ದ ಶಾಸಕ basanagouda patil yatnal ಅವರನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಲಾಗಿದೆ. ಯಾಕೆ ಯತ್ನಾಳ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಯಿತು? ಬಿಜೆಪಿ ಹೈಕಮಾಂಡ್ಗೆ ಬೇಸರ ತರಿಸಿರುವಂತಹ ವಿಚಾರ ಯಾವುದು? ಆ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ರಿಪಬ್ಲಿಕ್ Kannada ನಿಮ್ಮ ಮುಂದೆ ಇಡ್ತಾ ಇದೆ. ಬಿಜೆಪಿಯಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಔಟ್. ಬಿಜೆಪಿಯಿಂದ ಯತ್ನಾಳ್ ಉಚ್ಚಾಟನೆ ಆಗಿದ್ಯಾಕೆ? ಆ ಸಭೆಯ ಬಳಿಕ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬದಲಾವಣೆ ಆಗಿದೆ. ಹಾಗಾದ್ರೆ ಆ ಸಭೆಯಲ್ಲಿ ಚರ್ಚೆಯಾಗಿರುವ ವಿಚಾರಗಳು ಏನು? ರಿಪಬ್ಲಿಕ್ ಕನ್ನಡದಲ್ಲಿ ಯತ್ನಾಳ್ ಉಚ್ಚಾಟನೆಯ ರಹಸ್ಯ ನಿಮ್ಮ ಮುಂದೆ. ಚನ್ನೇನಹಳ್ಳಿ ಆರ್ಎಸ್ಎಸ್ ಸಭೆ ಬಳಿಕ ಬಿಜೆಪಿ ನಾಯಕರು ಫುಲ್ ಅಲರ್ಟ್ ಆಗಿದ್ರಂತೆ. ರಾಜ್ಯದತ್ತ ಗಮನ ಹರಿಸುವುದಕ್ಕೆ ಹೈಕಮಾಂಡ್ ಮುಂದಾಗಿತ್ತು ಅನ್ನೋದು ಕೂಡ ಬಹಳ ಸ್ಪಷ್ಟ. ಮೊದಲ ಹೆಜ್ಜೆಯಾಗಿ ನೋಟಿಸ್ ಕೊಡೋದಕ್ಕೆ ನಿರ್ಧಾರ ಆಗಿತ್ತಂತೆ. ಎರಡೂ ಬಣಗಳಿಗೆ ಶಿಸ್ತು ಸಮಿತಿ ಮೂಲಕ ನೋಟಿಸ್ ನೀಡಲಾಯಿತು. ಪಕ್ಷ ಸಂಘಟನೆಗೆ ಮಾತ್ರ ಅವಕಾಶ ಅನ್ನೋ ಸಂದೇಶ ನೀಡಲಾಯಿತು. ಮುಂದೆ ರಾಜ್ಯ ಬಿಜೆಪಿಯಲ್ಲಿ ಬಹಳಷ್ಟು ಬದಲಾವಣೆಗಳು ಕೂಡ ಆಗುತ್ತೆ. ಒಗ್ಗಟ್ಟಿನ ಮಂತ್ರ ಜಪಿಸೋಕೆ ಮಾತ್ರ ಅವಕಾಶವನ್ನ ನೀಡಲಾಗಿತ್ತು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ತಂತ್ರವನ್ನ ಕೂಡ ರೂಪಿಸಲಾಗಿತ್ತು. ಬಟ್ ಯತ್ನಾಳ್ ಅವರ ನಡೆ ಈ ಎಲ್ಲಾ ವಿಚಾರಕ್ಕೆ ತದ್ವಿರುದ್ಧವಾಗಿ ನೋಡೋದಕ್ಕೆ ಸಿಗ್ತಾ ಇತ್ತು ಇತ್ತೀಚಿನ ದಿನಗಳಲ್ಲಿ. ಬಹಿರಂಗವಾಗಿ ಯಡಿಯೂರಪ್ಪ ಅವರ ಫ್ಯಾಮಿಲಿ ಬಗ್ಗೆ ಅಸಮಾಧಾನ ಎಷ್ಟರ ಮಟ್ಟಿಗೆ ಅಂದ್ರೆ ಲಿಂಗಾಯತ ಕುಟುಂಬದವರು ಲಿಂಗಾಯತರೇ ಅಲ್ಲ, ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ ಅನ್ನೋ ಮಟ್ಟಿಗೆ ಬಹಿರಂಗ ಹೇಳಿಕೆಗಳು. ಇದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಾ ಇದೆ, ಕಾರ್ಯಕರ್ತರಲ್ಲಿ ಗೊಂದಲ ಉಂಟಾಗ್ತಾ ಇದೆ, ಪಕ್ಷ ಸಂಘಟನೆ ಮಾಡೋಕ್ಕಾಗ್ತಾ ಇಲ್ಲ ಇದರಿಂದ ಅಂತ bjp high command ಅಂತೂ ಇಂತೂ ಎಚ್ಚೆತ್ತುಕೊಂಡು ಈಗ ಯತ್ನಾಳ್ ಅವರ ವಿರುದ್ಧ ಕ್ರಮ ಕೈಗೊಂಡಿದೆ. ಒಗ್ಗಟ್ಟಿನ ಮಂತ್ರ ಜಪಿಸ್ಬೇಕು, ಒಗ್ಗಟ್ಟಾಗೆ ಹೋಗ.